Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನ ವರ್ಗಾವಣೆ ಮಾಡಿದ್ದೀರಿ. ಈ ಸಾಲಿನಲ್ಲೂ ಕೂಡ ಹದಿಮೂರು ಸಾವಿರ ಕೋಟಿಗಳನ್ನ ವರ್ಗಾವಣೆ ಮಾಡಿ ಅದು ಐದು ಗ್ಯಾರಂಟಿಗಳು ಕೊಡಬೇಕು ಅಂತೇಳಿ ಈಗಾಗಲೇ ನೀವು ಚರ್ಚೆಯನ್ನ ಮಾಡಿದಿರಿ, ತೀರ್ಮಾನ ಮಾಡಿದಿರಿ. ಇದಾಗಬಾರದು. ನೀವು ಕಾಂಗ್ರೆಸ್ ಸರ್ಕಾರ ಬರೋಕ್ ಮುಂಚೆ ಚುನಾವಣೆಗೆ ಮುಂಚಿತವಾಗಿ ನಿಮ್ಮ ಗ್ಯಾರಂಟಿಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರ್ಗ ಮೀಸಲಿಟ್ಟಂತ ಹಣವನ್ನ ನಾವು ತೆಗೆದು ಗ್ಯಾರಂಟಿಗಳಿಗೆ ಪೂರೈಸ್ತೀವಿ ಅನ್ನುವಂಥ ಭರವಸೆಯನ್ನು ನೀವು ಕೊಟ್ಟಿದ್ದೀರಾ.
ಎಸ್ ಟಿ ಶೋಷಿತ ಸಮುದಾಯಕ್ಕೆ ಸೇರಿದಂಥ ಸುಮಾರು ಐವತ್ತು ಸಾವಿರ ಕೋಟಿ ಹಣವನ್ನು ಅವರ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ದಲಿತರನ್ನ ಮತ್ತು ಶೋಷಿತ ಸಮುದಾಯವನ್ನು ಇವತ್ತು ಬೀದಿ ಪಾಲು ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ ನಾವಿವತ್ತು ಡಿ ಸಿ ಆಫೀಸ್ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ಇವತ್ತಿಂದ ಏನು ಅಧಿವೇಶನ ನಡೀತಾ ಇದೆ, ನಿಜವಾಗ್ಲೂ ಸಿದ್ದರಾಮಯ್ಯನವರು ಈ ಸಮಾಜವನ್ನು ಬಳಸ್ಕೊಂಡು ಚುನಾವಣೆಯಲ್ಲಿ ಗೆದ್ದು ಈ ರಾಜ್ಯದಲ್ಲಿ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಆ ಸಮಾಜವನ್ನು ಹತ್ತಿರ್ತಕ್ಕಂಥ ಮೆಟ್ಲುಗಳನ್ನ ಮತ್ತೆ ಓಟ್ ಕೊಟ್ಟಿರ್ತಕ್ಕಂಥ ಜನವನ್ನ ಸ್ಮಶಾನಕ್ಕೆ ಕಳ್ಸಂತ ಕೆಲಸಗಳನ್ನ ಏನು ಮಾಡ್ತಾ ಇದ್ದಾರೆ, ಇದನ್ನ ಖಂಡಿಸಿ ಕೂಡಲೇ ನೀವು S C P T S P ಸೇರಿರ್ತಕ್ಕಂಥ ಏನು ದಲಿತ ದಲಿತರಿಗೆ ಶೋಷಿತ ಸಮಾಜ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹಣವನ್ನ ಕೂಡಲೇ ವಾಪಸ್ ತಗೊಂಡು ಅವರ ಅಭಿವೃದ್ಧಿಗೋಸ್ಕರ ಅವರ ಡೆವಲಪ್ಮೆಂಟ್ಗೋಸ್ಕರ ಬಳಸಬೇಕು.
ವರ್ಷದಿಂದ ಶೋಷಿತ ಸಮುದಾಯಗಳಿಗೆ ಇಟ್ಟಿರ್ತಕ್ಕಂಥ ಹಣವನ್ನ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಐದು ಗ್ಯಾರಂಟಿಗಳನ್ನು ಪೂರೈಸಲಿಕ್ಕೆ ಇವತ್ತು ಇವರಿಗೆ ಅಂದ್ರೆ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳವರಿಗೆ ಮೀಸಲಿಟ್ಟ ಹಣವನ್ನ ದುರುಪಯೋಗ ಮಾಡಿ ಅವರ ಗ್ಯಾರಂಟಿಗಳಿಗೆ ವರ್ಗಾವಣೆ ಮಾಡಿರುವುದನ್ನು ನಾವು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರಣ್ಣವರು ಮತ್ತೆ ನಮ್ಮ ಪಕ್ಷದ ನಾಯಕರು ಮತ್ತೆ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ಚಲವಾದಿ ನಾರಾಯಣಸ್ವಾಮಿ ಅಣ್ಣವರು ಮತ್ತು ನಮ್ಮ ಜಿಲ್ಲೆಯ ಮಾಜಿ ಸಂಸದರಾದಂಥ ಮುನ್ಸ್ವಾಮಿಯವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಚಲಪತಿಯವರು, ಡಾಕ್ಟರ್ ವೇಣುಗೋಪಾಲ್ ಎಲ್ಲರೂ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ಸಮಾಜಕ್ಕೆ ಮೀಸಲಿಟ್ಟಂಥ ಹಣವನ್ನ ಅವರ ಅಭಿವೃದ್ಧಿಗೆ, ಅವರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲ್ ಬರಬೇಕು ಅನ್ನುವಂಥ ಏನು ಸಂಕಲ್ಪ ಇತ್ತು, ಅದರ ಹಿನ್ನೆಲೆಯಲ್ಲಿ ಇಟ್ಟಂಥ ಹಣವನ್ನ ದುರುಪಯೋಗ ಮಾಡಬಾರದು, ಆ ಜನಾಂಗಗಳಿಗೆ ಮೀಸಲಿಡಬೇಕು. ರಾಜ್ಯದಲ್ಲಿರ್ತಕ್ಕಂಥ ಎಂಟೂ ನಿಗಮಗಳಿಗೆ ಹಣವನ್ನು ಕೊಟ್ಟು ಅವರನ್ನ ಎಲ್ಲ ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾಣಲಿಕ್ಕೆ ನೀವು ತತ್ಕ್ಷಣ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನುವಂಥ ಆಗ್ರಹವನ್ನ ಈ ಧರಣಿ ಮೂಲಕ ನಾವು ಮಾಡ್ತಾ ಇದ್ದೀವಿ. ಕಳೆದ ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನ ವರ್ಗಾವಣೆ ಮಾಡಿದ್ದೀರಿ.
ಈ ಸಾಲಿನಲ್ಲೂ ಕೂಡ ಹದಿಮೂರು ಸಾವಿರ ಕೋಟಿಗಳನ್ನ ವರ್ಗಾವಣೆ ಮಾಡಿ ಅದು ಐದು ಗ್ಯಾರಂಟಿಗಳು ಕೊಡಬೇಕು ಅಂತೇಳಿ ಈಗಾಗಲೇ ನೀವು ಚರ್ಚೆಯನ್ನ ಮಾಡಿದಿರಿ, ತೀರ್ಮಾನ ಮಾಡಿದಿರಿ. ಇದಾಗಬಾರದು. ನೀವು ಕಾಂಗ್ರೆಸ್ ಸರ್ಕಾರ ಬರೋಕ್ ಮುಂಚೆ ಚುನಾವಣೆಗೆ ಮುಂಚಿತವಾಗಿ ನಿಮ್ಮ ಗ್ಯಾರಂಟಿಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗ ಮೀಸಲಿಟ್ಟಂತ ಹಣವನ್ನ ನಾವು ತೆಗೆದು ಗ್ಯಾರಂಟಿಗಳಿಗೆ ಪೂರೈಸ್ತೀವಿ ಅನ್ನುವಂಥ ಭರವಸೆಯನ್ನು ನೀವು ಕೊಟ್ಟಿದ್ದೀರಾ? ಇಲ್ಲ. ನೀವು ಕೊಟ್ಟಿರೋದು ಐದು ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಬಂದ್ರೆ ನಾವು ಕೊಡ್ತೀವಿ ಅಂತ ಹೇಳಿದಿರಿ. ಆದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳು ಆ ಗ್ಯಾರಂಟಿಗೆ ನಮ್ಮ ಹಣವನ್ನ ಬಳಕೆ ಮಾಡಿ ಅಂತೇಳಿ ನಿಮಗೂ ಎಲ್ಲೂ ಹೇಳಿಲ್ಲ, ಎಲ್ಲೂ ಒಪ್ಪಂದ ಆಗ್ಲಿಲ್ಲ. ಈ ರೀತಿ ಇರುವಂತ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರನ್ನ, ಹಿಂದುಳಿದವರನ್ನ ನೀವು ಮೋಸ ಮಾಡಿ, ವಂಚನೆ ಮಾಡಿ, ಅವ್ರಿಗೆ ಸುಳ್ಳು ಹೇಳಿ ಅವ್ರಿಗಿಟ್ಟಿರ್ತಕ್ಕಂಥ ಹಣವನ್ನ ದುರುಪಯೋಗ ಮಾಡಿ ಇವತ್ತು ಗ್ಯಾರಂಟಿಗಳು ಕೊಡ್ತಾ ಇದ್ದೀರಲ್ಲ, ಇದು ಅವ್ರಿಗೆ ಮಾಡ್ತಕ್ಕಂಥ ದ್ರೋಹ ತಾನೇ, ಅವಮಾನ ತಾನೇ? ಅವ್ರಿಗೆ ಇನ್ನಷ್ಟು ನೀವು ಏನು ಅಟ್ರಾಸಿಟಿ ಕೇಸ್ ಅಂತ ನಾವೇನ್ ಹೇಳ್ತೀವಿ, ಮೊದಲು ನಿಮ್ಮ ಮೇಲೆ ಆಗ್ಬೇಕಾಗಿದೆ. ಈಗ ಆ ಜನಾಂಗಕ್ಕೆ ಇಟ್ಟಿರ್ತಕ್ಕಂಥ ಹಣ ದುರುಪಯೋಗ ಆದ್ಮೇಲೆ ಅಟ್ರಾಸಿಟಿ ಕೇಸು ನಿಜವಾಗ್ಲೂ ಆಗಿರ್ತಕ್ಕಂಥದ್ದು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ, ಸಚಿವ ಸಂಪುಟವರು ನೀವು ಯಾರ್ಯಾರಿದ್ದೀರಿ, ಅದಕ್ಕೂ ಮಿಗಿಲಾಗಿ ಶೋಷಿತ ಸಮುದಾಯಗಳಿಂದ ಗೆದ್ದು ಬಂತ ಗೆದ್ದು ಬಂದಂಥವ್ರು ಇವತ್ತು ಕ್ಯಾಬಿನೆಟ್ ಅಲ್ಲಿ ಇದ್ದೀರಿ. ಎಂದಾದ್ರೂ ಒಂದು ಸಾರಿ ಈ ಮಾತನ್ನ ನೀವು ಎತ್ತು ಮಾತಾಡಿದ್ದೀರಾ? ಮಾಧ್ಯಮಗಳ ಮೂಲಕ ನಾವಿದ್ದೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದೀರಾ? ನಾವು ಭಾರತೀಯ ಜನತಾ ಪಾರ್ಟಿಯವರು ಯಾವಾಗ ಯಾವಾಗ ಈ ಸಮಾಜಗಳಿಗೆ ಅನ್ಯಾಯ ಆಗ್ತದೋ, ನೋವಾಗ್ತದೋ, ತೊಂದರೆ ಆಗ್ತದೋ ಅವಾಗೆಲ್ಲವೂ ಕೂಡ ನಾವು ಪ್ರತಿಭಟನೆಗಳನ್ನ ಮಾಡಿದ್ದೀವಿ. ಅವರ ಪರವಾಗಿ ನಾವು ನಿಂತಿದ್ದೇವೆ, ಅವರ ಬೆನ್ನೆಲುಬಾಗಿ ನಾವು ನಿಂತಿದ್ದೇವೆ. ಅದಕ್ಕಾಗಿ ಈ ಹೋರಾಟ, ಅವರ ಪರವಾಗಿ ನಿರಂತರವಾಗಿ ಹೋರಾಟವನ್ನ ಮಾಡ್ತೀವಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ತಿಳಿಸಿ ನಮ್ಮ ಹಣನ ನಮಗೆ ವಾಪಸ್ ಕೊಡಬೇಕು. ಈ ಸಮುದಾಯವನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಅವರ ಒಳ್ಳೇದು.
ನೀವು ನೀವು ಬಿಟ್ಬಿಡಿ, ಅಡ್ಡ ಆಗ್ತೀವಿ ನಮಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಎಸ್ ಸಿ ಎಸ್ ಟಿ ಶೋಷಿತ ಸಮುದಾಯಕ್ಕೆ ಸೇರಿದಂಥ ಸುಮಾರು ಐವತ್ತು ಸಾವಿರ ಕೋಟಿ ಹಣವನ್ನು ಅವರ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ದಲಿತರನ್ನ ಮತ್ತು ಶೋಷಿತ ಸಮುದಾಯವನ್ನ ಇವತ್ತು ಬೀದಿ ಪಾಲು ಮಾಡ್ತಾ ಇರ್ತಕ್ಕಂಥದ್ದನ್ನ ಖಂಡಿಸಿ ನಾವಿವತ್ತು ಡಿ ಸಿ ಆಫೀಸ್ ಮುಂದೆ ನಾವು ಪ್ರತಿಭಟನೆಯನ್ನ ಮಾಡಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ಇವತ್ತಿಂದ ಏನು ಅಧಿವೇಶನ ನಡೀತಾ ಇದೆ, ನಿಜವಾಗ್ಲೂ ಸಿದ್ದರಾಮಯ್ಯನವರು ಈ ಸಮಾಜವನ್ನು ಬಳಸ್ಕೊಂಡು ಚುನಾವಣೆಯಲ್ಲಿ ಗೆದ್ದು ಈ ರಾಜ್ಯದಲ್ಲಿ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಆ ಸಮಾಜವನ್ನ ಹತ್ತಿರ್ತಕ್ಕಂಥ ಮೆಟ್ಲುಗಳನ್ನ ಮತ್ತೆ ಓಟ್ ಕೊಟ್ಟಿರ್ತಕ್ಕಂಥ ಜನವನ್ನ ಸ್ಮಶಾನಕ್ಕೆ ಕಳ್ಸಂತ ಕೆಲಸಗಳನ್ನ ಏನು ಮಾಡ್ತಾ ಇದ್ದಾರೆ, ಇದನ್ನ ಖಂಡಿಸಿ ಕೂಡಲೇ ನೀವು S C P T S P ಇರ್ತಕ್ಕಂಥ ಏನು ದಲಿತ ದಲಿತರಿಗೆ ಸೋಷಿತ ಸಮಾಜ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹಣವನ್ನ ಕೂಡಲೇ ವಾಪಸ್ ತಗೊಂಡು ಅವರ ಅಭಿವೃದ್ಧಿಗೋಸ್ಕರ, ಅವರ ಡೆವಲಪ್ಮೆಂಟ್ಗೋಸ್ಕರ ಬಳಸಬೇಕು.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.